ಸ್ವಾಗತ ಸುಸ್ವಾಗತ. ಶ್ರೀ ಕಲ್ಮೇಶ್ವರ ಗಜಾನನ ಯುವಕ ಸಂಘ, ಗಣಪತಿ ಗಲ್ಲಿ, kukadolli ನೆರೆದಿರುವ ಎಲ್ಲ ಗಣೇಶ ಭಕ್ತರನ್ನು ತುಂಬು ಹೃದಯದಿಂದ ಸ್ವಾಗತಿಸುತ್ತಲಿದೆ. ಮಂಡಳಿಯು ಈ ಬಾರಿ 31ನೆಯ ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತಲಿದೆ. ಈ ನಿಟ್ಟಿನಲ್ಲಿ ದಾನಿಗಳಾದ ಶ್ರೀ ಮಂಜುನಾಥ್ ವಿರೂಪಾಕ್ಷಿ ಹಟ್ಟಿ ಹಾಗೂ ವಿಠಲ್ ಫಕೀರಪ್ಪ ಬಡಸ್ ಇವರು ಗಣಪತಿಯ ಮೂರ್ತಿಯನ್ನು ಸತತವಾಗಿ ಮೂರನೆಯ ಬಾರಿಗೆ ಮಂಡಳಿಗೆ ಕಾಣಿಕೆಯಾಗಿ ನೀಡಿದ್ದಾರೆ. ಮಂಡಳಿಯ ವತಿಯಿಂದ ಕಾಣಿಕೆದಾರರಿಗೆ ಧನ್ಯವಾದಗಳು. ಭಕ್ತಾದಿಗಳೇ, ಪ್ರತಿ ವರ್ಷ ಗಜಾನನನ ಎದುರು ಭಕ್ತಿ ಪ್ರಧಾನ, ಪ್ರಬೋಧನಾತ್ಮಕ, ಸಾಮಾಜಿಕ ಚಲಿಸುವ ಗೊಂಬೆಗಳ ದೃಶ್ಯವನ್ನು ಸಾದರಪಡಿಸುತ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಈ ಬಾರಿಯೂ ಗಜಾನನನ ಎದುರು ಝಗಮಗಿಸುವ ಲೈಟಿಂಗ್ ಹಾಗೂ ಡಾಲ್ಬಿ ಸೌಂಡ್ ಸಿಸ್ಟಮ್ನಲ್ಲಿ ಸಾದರಪಡಿಸುತ್ತಲಿದೆ. ಭಕ್ತಿ ಪ್ರಧಾನ ದೃಶ್ಯ ಮೃತ ಸಂಜೀವಿನಿ ಗಿಡ ಮೂಲಿಕೆಗಾಗಿ ಹಿಮಾಲಯದಿಂದ ಲಂಕೆಯವರೆಗೆ ದ್ರೋಣಾಗಿರಿ ಪರ್ವತವನ್ನೇ ಹೊತ್ತು ತಂದ ಹನುಮಂತ, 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 ಹನುಮಂತ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ, ಸತ್ಯ ಮೆರೆಸೋ, ವಜ್ರದೇಹಿ ಬಾರೋ. ಜೈ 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 ಜೈ
ಜೈ ಶ್ರೀ ರಾಮಚಂದ್ರಮೂರ್ತಿಗೆ, ಜೈ ಶ್ರೀ ರಾಮಚಂದ್ರಮೂರ್ತಿಗೆ.
ಪ್ರಭು, ಆತನೇ ರಾವಣ ಕುಮಾರನು ಮೇಘನಾಥನು. ಇಂದ್ರನನ್ನು ಜಯಿಸಿದ ಬಿರುದುಳ್ಳವನು, ದಿವ್ಯಾಸ್ತ್ರ ಸಂಪನ್ನನು, ಮಾಯಾಯುದ್ಧದಲ್ಲಿ ಮಹಾಪ್ರವೀಣನು. ಹಾಗೇನು? ಆ ಮಾಯೆಗಳನ್ನು, ಆ ಮಾಯಾವಿಯನ್ನು ಮಟ್ಟ ಮಾಡುತ್ತೇನೆ.
ಚಂದ್ರ, ಆಂದೋಲನವೇನಿಲ್ಲ. ಲಕ್ಷ್ಮಣನು ಮರಣಿಸಿಲ್ಲ. ಕ್ಷಣಕಾಲ ಆವೇಶವನ್ನು ಅಣಗಿಸಿಕೊಂಡು ಪರಿಶೀಲಿಸು. ಮುಖ ವಿವರಣವಾಗಿಲ್ಲ, ಜೀವಕಳೆ ಉಕ್ಕಿ ಬರುತ್ತಿದೆ. ವಿಶ್ವಘೋರ ಸುಷೇಣ.
ಸಂದೇಹವಿಲ್ಲ ರಘುರಾಮ, ಇದು ಕೇವಲ ಮೂರ್ಛೆ ಮಾತ್ರವೇ. ರಾಮಾನುಜನ ನೇತ್ರಗಳು ಸುಪ್ರಸನ್ನವಾಗಿವೆ. ಸಜೀವಿಯಾಗಿರುವ ನೆನ್ನಲು ಉಚ್ಛ್ವಾಸ ನಿಶ್ವಾಸಗಳೇ ನಿದರ್ಶನ. ಹನುಮ,
ಅನಿತರ ಸಾಧ್ಯವಾದ ಈ ಬೃಹತ್ ಕಾರ್ಯವನ್ನು ನೀನೀಗ ನಿರ್ವಹಿಸಬೇಕು. ದ್ರೋಣಾದ್ರಿಯ ದಕ್ಷಿಣ ಶಿಖರದಲ್ಲಿ ಮಹಾತೇಜಸ್ವಂತವಾದ ಓಷಧಿ ಪರ್ವತ ಉಂಟು. ಅದರ ಮೇಲೆ ವಿಶಲ್ಯಕರಣಿ, ಸೌವರ್ಣಕರಣಿ, ಸಂಜೀವನಿ, ಸಂಧಾನಕರಣಿ ಎನ್ನುವ ಔಷಧಿಗಳಿವೆ. ಅದರಲ್ಲಿ ಸಂಜೀವನಿಯನ್ನು ಸೂರ್ಯೋದಯದೊಳಗೆ ತರಬೇಕು.
ಜಯ ಶ್ರೀರಾಮ.
ಸಂಜೀವಿನಿ ಶಿಖರ ಅಂಗೈಯಲ್ಲಿ ತಂದೆ, ಏಳೇಳು ಸಾಗರ ಹಾರಿದೆ ಭುಸುರಿಗೆ, ಏಳಯ್ಯ ಮೇಲಕ್ಕೆ ತಿಳಿಸಯ್ಯ ಲೋಕಕ್ಕೆ. ರಾಮ ಭಟನೆ ಊರ ನೆಂಟನೆ ಏಳು ಮಾರುತಿ, ನಿನ್ನ ನಿಂದನೆ ಮಾಡು ಜನಕ್ಕೆ ಮೆರೆಸು ಕೀರುತಿ. ನೀ ದೇವರೇ ಆದರೆ ನೀ ಗೆದ್ದರೆ ಆಗದು, ನೀ ರಕ್ಷಕನಾದರೆ ಕುಳಿತಿದ್ದರೆ ಸಾಗದು. ಸಂಜೀವಿನಿ ಶಿಖರ ಕೈಯಲ್ಲಿ ತಂದೆ ಏಳು ಸಾಗರ ಆಗಿದೆ ಉಸುರಿಗೆ ಕೇಳಯ್ಯ ಮೇಲಕ್ಕೆ ತಿಳಿಸಯ್ಯ ಲೋಕಕ್ಕೆ.
ಈ ಪರ್ವತಕ್ಕೆ ನೆಲದ ಮೇಲೆ ಸ್ಥಳವಿಲ್ಲ. ನೀನೇ ಮೇಲೆ ಹತ್ತಿ ಮೂಲಿಕೆ ಹುಡುಕಿಕೋ.
ಲಕ್ಷ್ಮಣ, ಅಣ್ಣ, ತಮ್ಮ, ಅಣ್ಣ, ತಮ್ಮ, ಅಣ್ಣ, ಸ್ವಾಮಿ.
ಸ್ವಾಮಿಯೋ ಬಂಟನು, ಆಪತ್ತಿಗೆ ನನ್ನ ಪಾಲಿನ ದೈವ ನೀನು. ನನ್ನ ತಮ್ಮನಿಗೆ ಪ್ರಾಣದಾನಗೈದೆ. ಹನುಮ, ಆ ಚಂದ್ರ ತಾರಾರ್ಕವು ಚಿರಂಜೀವಿಯಾಗಿ ವರ್ಧಿಸು ತಂದೆ.
ಶ್ರೀ ರಾಮಚಂದ್ರಮೂರ್ತಿಗೆ ಜೈ! ಶ್ರೀ ರಾಮಚಂದ್ರಮೂರ್ತಿಗೆ ಜೈ! ಶ್ರೀ ರಾಮಚಂದ್ರಮೂರ್ತಿಗೆ.
ಅಶಾಂತಿ! ಅದ್ಯಾವುದು ಅನಪೇಕ್ಷಿತ ಧೈರ್ಯ? ಈ ಎಂಟನೆಯ ದಶಕಂಠ ರಾವಣನನ್ನು ಬೆಚ್ಚಿಸಿ ರೊಚ್ಚಿಗೆಬ್ಬಿಸುತ್ತಿರುವ ಆ ಅದೃಶ್ಯ ಶಕ್ತಿ ಯಾವುದು? ವಿವಿಧ ಲಲಾಟ ಲಿಖಿತನಾದ ವಿಧಾತನೇ. ತನ್ನ ವಿಧಾತ ಪಟ್ಟವನ್ನು ಗಂಟುಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ನನ್ನೆದುರು ಕ್ಷಣ ಕ್ಷಣಕ್ಕೂ ಕಾಡಿಸುತ್ತಿರುವ ಈ ಭ್ರಾಂತಿ ಕ್ಷಣಚಿತ್ತ ಕ್ಷಣಪಿತ್ತರಾದ ನವಗ್ರಹಗಳ ಕ್ರಾಂತಿಯೇ? ಭ್ರಾಂತು ಭ್ರಾಂತು. ಆ ನವಗ್ರಹಗಳೆಲ್ಲ ನನ್ನ ಸಿಂಹಾಸನದ ಪಾದದಡಿಯಲ್ಲಿ ಹೆಗಲು ಮುರಿಸಿಕೊಳ್ಳುತ್ತಿದ್ದಾರೆ, ಹೆಗಲು. ಹಾಗಾದರೆ ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶ್ಶಂಕನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಣದ ಕೈ ಯಾವುದು? ಅದೇನು ಈ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಬುದ್ಧವೇ, ಪ್ರಚಂಡವೇ? ಸಾಧ್ಯವಿಲ್ಲ. ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನ ಚಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕನಾದ ಗಂಡನೆಯ ಗಂಡನ ಗಂಡನಾದ ಪ್ರಚಂಡ ರಾವಣ.
ಗಣನಾಯಕ.